ನೋಡಿ ಸಂತೋಷ ಪಟ್ಟ. ಉತ್ತರ, ದೇವಲೋಕಕ್ಕೆ ಹೋಗುವ ವಿಮಾನಗಳನ್ನು ನೋಡಿ ಸಂತೋಷಪಟ್ಟ. ಏನ್ ಹಾಡಿದ್ಯೋ ನನ್ನ ಮಹಾಭಾರತ? ಸೂರ್ಯದೇವನ ಸ್ಮರಿಸಿ ಕುಂತಾದೇವಿ ಮದುವೆಗಿಂತ ಮುಂಚೆ ಒಂದು ಮಾಡ್ಯಾಳಂತ ಕೂಸಿನ ಕರೆ ಐತಿ. ಆದ್ರ ನಿನ್ನ ಹೆಂಡತಿ ಗಾಂಧಾರಿ ಅದಾಳಲ್ಲ, ನೀ ತಾಳಿ ಕಟ್ಟೋಕ್ಕಿಂತ ಮುಂಚೆ ಒಂದ್ ಮಾಡಿದ ಹಕ್ಕಿಕತಿ ಅಂತ ಹೇಳ್ತಾನೆ ಕೇಳ. ಯಾಕಂದ್ರ ಆಕಿ ಹುಟ್ಟಿದಾಗ ಆಕಿಗೆ ಅವ್ಯಯೋಗ ಕೂಡಿರ್ತೈತಿ. ನಾಲ್ಕ ಕಾಲಿನ ಪ್ರಾಣಿ ಜೋಡಿ ಆಕಿ ಮದುವೆ ಮಾಡಿರ್ತೈತಿ. ನೋಡ, ನಾಲ್ಕು ಕಾಲಿನ ಪ್ರಾಣಿ ಕೈಯಾಗ ಆಕಿ ತಾಳಿ ಕಟ್ಟಿಸ್ಕೊಂಡಾಳ. ಎರಡು ಕಾಲಿನ ಪ್ರಾಣಿನ ಬೇರೆ, ನಾಲ್ಕು ಕಾಲಿನ ಪ್ರಾಣಿನ ಬೇರೆ. ಜೇರ ಪ್ರಾಣಿ ಬದುಕಿದ್ರ ಆಕಿ ಹಕ್ಕಿಕತ್ತಿ ಏನಾಕಿತ್ತ ಅನ್ನೋದ ಹೇಳ್ತಾನೆ ಕೇಳ. ಚುಟ್ಟು ಚುಟ್ಟು ಅಂತೈತಿ ಬಗಾನ, ಅದು ಬದುಕಿದ್ಕಿದ್ರ ಆಕಿಗೆ ಡವ ಡವ ಆಗ್ತೈತಿ. ಆಕಿ ಸುದ್ದ ಇದ್ಲ. ಆಕಿ ಪರಿಸ್ಥಿತಿ ಏನಾಗಿತ್ತಪ್ಪ ಅಂದ್ರೆ, ಅವ್ಯ ಯೋಗ ಐತಲ್ಲ ಅದ, ಆ ಯೋಗದ ಬಲದಿಂದ ಆಕಿ ಕೊಳ್ಳಾಗ ಒಬ್ಬ ಬ್ಯಾರೆ ತಾಳಿ ಕಟ್ಟಬೇಕಾಯ್ತು. ಅಂದ್ರೇನ, ಒಂದು ಬುಕ್ಕಿನ್ಯಾಗ ಹೂಂತ ಅಂತ ಐತಿ, ಇನ್ನೊಂದು ಬುಕ್ಕಿನ್ಯಾಗ ಕತ್ತಿ ಅಂತ ಐತಿ. ಇವನ್ ಹೆಂಡತಿ ಗಾಂಧಾರಿ ನೋಡಾಕ ಸುಂದ್ರಿ, ಇವನ್ ಹೆಂಡತಿ ಗಾಂಧಾರಿ ನೋಡಾಕ ಸುಂದ್ರಿ.